ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕನ್ನಡ ಕಡ್ಡಾಯಗೊಳಿಸಲು ವಿರೋಧ ಮಾಡುತ್ತಿರುವ ಎಂಇಎಸ್ ಸಂಘಟನೆಯನ್ನು ನಿಷೇಧ ಮಾಡಬೇಕೆಂದು ಕರವೇ ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷ ಮಂಜುನಾಥ್ ಜೆಲ್ಲಿ ಆಗ್ರಹಿಸಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗಾವಿಯಲ್ಲಿ ಸದಾ ನಾಡದ್ರೋಹ ಚಟುವಟಿಕೆ ನಡೆಸುತ್ತಿರುವ ಪುಂಡ ಎಂಇಎಸ್ ಸಂಘಟನೆಯವರು ಕನ್ನಡ ಕಡ್ಡಾಯಕ್ಕೆ ವಿರೋಧ ಮಾಡುತ್ತಿರುವುದು ಸರಿಯಲ್ಲ. ಇದೇ ಧೋರಣೆ ಮುಂದುವರೆದರೆ ಎಂಇಎಸ್ ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದರು.
ಬೆಳಗಾವಿಯ ಗಡಿ ಭಾಗದಲ್ಲಿ ಮತ್ತೆ ಎಂ ಇ ಎಸ್ ಪುಂಡರ ಅಟ್ಟಹಾಸ ಅತಿ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರ ಎಂ ಇ ಎಸ್ ಮುಖಂಡರು ಕನ್ನಡವನ್ನ ಕಡ್ಡಾಯಗೊಳಿಸಬಾರ್ದು ಅಂತ ಹೇಳಿ ಏನು ಒಂದು ಮಹಾನಗರ ಪಾಲಿಕೆಯ ಮೇಯರ್ ಅವರಿಗೆ ಆಯುಕ್ತರಿಗೆ ಒಂದು ಮನವಿಯನ್ನು ನೀಡಿದ್ದಾರೆ, ಕನ್ನಡ ಕಡ್ಡಾಯ ಆಗಬಾರ್ದು ಅಂತೇಳಿ. ಇದಕ್ಕೆ ನಮ್ಮದ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆ ವತಿಯಿಂದ ನಾನು ತೀವ್ರವಾದಂಥ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದೀನಿ. ಯಾಕಂತಂದ್ರೆ ಸರ್ಕಾರವು ಕೂಡ ಜಿಲ್ಲಾಡಳಿತವು ಕೂಡ ಎಂ ಇ ಎಸ್ ಕಡಿವಾಣ ಹಾಕಬೇಕು. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಅಂಶ ಏನಪ್ಪಾ ಅಂತಂದ್ರ ಇವತ್ತು ನಮ್ಮದು ಮಹಾರಾಷ್ಟ್ರ ಗಡಿ ಭಾಗ ಆಗಿರ್ಬೋದು, ಗೋವಾ ರಾಜ್ಯದ ಗಡಿ ಭಾಗದಲ್ಲಿ ಏನಾಗ್ತಾ ಇದಪ್ಪ ಅಂತಂದ್ರ ಕನ್ನಡದ ಶಾಲೆಗಳು ಇವತ್ತು ನಶಿಸಿ ಹೋಗ್ತಕ್ಕಂಥ ಪರಿಸ್ಥಿತಿ ಎದುರಾಗ್ತದೆ. ಯಾಕಪ್ಪ ಅಂತಂದ್ರ ಮರಾಠಿ ಶಾಲೆಗಳಿಗೆ ಹೆಚ್ಚಿನ ಅನುದಾನ ನೀಡುವುದರ ಜೊತೆಗೆ ಇವತ್ತು ಕನ್ನಡದ ಶಾಲೆಗಳು ಕುಂಠಿತ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಕೂಡಲೇ ನಾನು ಇವತ್ತು ಸಂಘಟ ಸಂಘಟನೆ ಪರವಾಗಿ ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಲಿಕ್ಕೆ ಬಯಸ್ತೀನಿ. ಕನ್ನಡ ಶಾಲೆಗಳು ಉಳಿಬೇಕು, ಬೆಳಿಬೇಕು. ಅದಕ್ಕೆ ಹೀಗಾಗಿ ಹೆಚ್ಚಿನ ಏನು ಒಂದು ಅಧಿವೇಶನ ಮುಂಬರುವ ಇನ್ನೊಂದು ಕಳೆದ ಒಂದು ಹದಿನೈದು ದಿವಸ ಒಂದು ಅಧಿವೇಶನ ಇದೆ ಬೆಂಗಳೂರಲ್ಲಿ. ಸರ್ಕಾರವು ಕೂಡ ಶಿಕ್ಷಣ ಇಲಾಖೆ ಆಗಿರ್ಬೋದು, ಶಿಕ್ಷಣ ಮಂತ್ರಿ ಆಗಿರ್ಬೋದು, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡ ಗಡಿಭಾಗದ ಇರ್ತಕ್ಕಂಥ ಕನ್ನಡ ಶಾಲೆಗಳಿಗೆ ಹೆಚ್ಚಿನ ಅನುದಾನವನ್ನು ನೀಡುವುದ್ರ ಜೊತೆಗೆ ಇವತ್ತು ಕನ್ನಡ ಶಾಲಾ ಮಕ್ಕಳ ಅಭಿವೃದ್ಧಿಗೆ ಇವತ್ತು ನೀವು ಶ್ರಮಿಸ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಾನು.
Sankalp Shinde, K M M Kannada news, Belagavi.